ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಬನ್ನಿ. ನಾನು ನಿಮಗೆ ಆಲ್ರೆಡಿ ಪ್ರಾಮಿಸ್ ಮಾಡ್ದಂಗೆ ಈ ವಿಶೇಷವಾಗಿರೋಂತಹ ಕಾರ್ಯಕ್ರಮ ತುಂಬ ಜನ ಕಮೆಂಟ್ ಸೆಕ್ಷನಲ್ಲೂ ಕೇಳ್ತಾ ಇದ್ರಿ, ಪಿತೃದೋಷನ ಹೇಗೆ ನಿವಾರಣೆ ಮಾಡುವಂಥದ್ದು, ಸರಳ ಪರಿಹಾರನ ತಿಳಿಸ್ಕೊಡಿ, ಬೇರೆ ಯಾವುದೋ ದೋಷಗಳು ನಮಗೆ ಎಫೆಕ್ಟ್ ಆಗಲ್ವಾ? ತುಂಬ ಜನ ಮದುವೆ ವಿಳಂಬ ಆಗಿರುತ್ತೆ, ಮದುವೆ ವಿಳಂಬಕ್ಕೆ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಿದಾಗ ತಿಳಿಸ್ಕೊಡ್ತಾರೆ, ನಿನ್ನ ಜಾತಕದಲ್ಲಿ ಪಿತೃದೋಷ ಇದೆ, ಹಾಗಾಗಿ ನಿನಗೆ ಮದುವೆ ವಿಳಂಬ ಆಗ್ತಾ ಇದೆ. ಅಷ್ಟೇ ಅಂತಲೇ ಅಲ್ಲ, ಮದುವೆ ವಿಳಂಬನೇ ರೀಸನ್ ಅಂತನೂ ಅಲ್ಲ. ತುಂಬ ಜನ ಬೇರೆ ಬೇರೆ ಸಮಸ್ಯೆಗಳಿಗೆ ಬಿಸ್ನೆಸ್ ಲಾಸ್ ಆಗ್ತಾ ಇರುತ್ತೆ, ಒಂದು ಹಣಕಾಸಿನ ವ್ಯವಸ್ಥೆ ತುಂಬಾನೇ ಸಮತೋಲನವಾಗಿರೋದೇ ಇಲ್ಲ. ಮತ್ ಬಂದ್ರೂ ಕೂಡ ನೀವು ಸೇವ್ ಮಾಡ್ಲಿಕ್ಕಾಗಲ್ಲ, ಮತ್ತೇನೋ ಖರ್ಚಿನ ಮೇಲೆ ಖರ್ಚು ಬರ್ತಾನೆ ಇರುತ್ತೆ, ಬೇರೆ ಬೇರೆ ಏನೇನಕ್ಕೂ ಸ ಸ್ಪ್ರೆಡ್ ಆಗ್ತಾನೆ ಇರುತ್ತೆ. ನಿಮ್ಮ ಹಣಕಾಸು ಶೇಖರಣೆ ಮಾಡೋಕ್ಕೆ ಆಗೋದಿಲ್ಲ, ದುಡ್ಡು ಒಂದು ಕಡೆ ನಿಲ್ಲೋದೇ ಇಲ್ಲ. ಇಂಥ ಸಂದರ್ಭಗಳಲ್ಲೂ ಸುಮಾರು ಜನ ನೀವು ಜಾತಕಗಳನ್ನ ವಿಶ್ಲೇಷಣೆ ಮಾಡಿದಾಗ ತಿಳಿಸ್ಕೊಡ್ತಿರ್ತಾರೆ ಪಿತೃದೋಷ ಇದೆ ಅಂತ ಹೇಳಿ. ಸರಳವಾಗಿ ಯಾವ ರೀತಿ ಈ ಪಿತೃದೋಷಗಳನ್ನ ನಿವಾರಣೆ ಮಾಡಬಹುದು? ಫಸ್ಟ್ ಆಫ್ ಆಲ್ ಈ ಪಿತೃದೋಷ ಅಂದರೆ ಏನು? ತುಂಬ ಜನ ಇದನ್ನು ಬಿಲೀವ್ ಮಾಡ್ತಾರೆ, ಕೆಲವರೆಲ್ಲ ಬಿಲೀವೇ ಮಾಡಲ್ಲ. ಏನಿದೆ ಪಿತೃದೋಷ? ನಾನು ಹುಟ್ಟಿದಾಗಿಂದ ನಮ್ಮ ತಂದೆ ತಾಯಿನ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಯಾವತ್ತೂ ಒಂದು ಚೂರು ನಾನು ಕುಂದು ಕೊರತೆ ಇಲ್ದಿರ ನಮ್ಮ ತಂದೆ ತಾಯಿನ ನೋಡ್ಕೊಂಡಿದ್ದೀನಿ, ಮತ್ತು ನಮ್ಮ ತಂದೆ ತಾಯಿನೂ ಸಹ ನನಗೆ ಯಾವುದೇ ವಿಚಾರಕ್ಕೂ ಬೈದಿಲ್ಲ, ಯಾವುದೇ ವಿಚಾರಕ್ಕೂ ನಾನು ಅವ್ರಿಗೆ ಮನಸ್ಸಿಗೆ ನೋವು ಕೊಟ್ಟಿಲ್ಲ, ಮತ್ತು ನನಗೆ ಯಾಕೆ ಬಂತು ಪಿತೃದೋಷ? ತುಂಬ ಒಳ್ಳೆ ಪ್ರಶ್ನೆ. ನೀವು ಇಷ್ಟು ಕೇಳ್ತೀರಾ, ಕೆಲವರು ನಿಮ್ಮ ಮಕ್ಕಳಿಗೂ ಸಹ ಪಿತೃದೋಷ ಇದೆ ಅಂತ ಹೇಳ್ತಾರೆ. ನೀವಿನ್ನೂ ನೀವಿನ್ನೂ ಬದುಕೇ ಇರ್ತೀರಾ, ನೀವಿನ್ನೂ ಒಳ್ಳೆ ರೀತಿಯಲ್ಲೇ ಇರ್ತೀರಾ, ನಿಮ್ಮ ಮಕ್ಕಳು ಸಣ್ಣ ಮಕ್ಕಳೇ ಇರ್ತಾರೆ, ಬಟ್ ಅವರ ಜಾತಕದಲ್ಲೂ ಸಹ ಪಿತೃದೋಷ ಯಾಕೆ ಈ ಥರ ಬರುತ್ತೆ? ಪಿತೃದೋಷ ಬೇಸಿಕಲಿ ಏನು ಗೊತ್ತಾ? ಸೂರ್ಯ ಮತ್ತು ಶನೇಶ್ವರನ ಒಂದು ಮನೆಗಳು ಯಾವ ಒಂದು ಸ್ಥಾನಗಳಲ್ಲಿ ಇರುತ್ತೆ, ಕೆಲವು ದುಸ್ಥಾನಗಳಲ್ಲಿ ಇದ್ದಾಗ ಏನಾಗುತ್ತೆ, ಪಿತೃದೋಷವನ್ನು ನಾವು ಪರಿಗಣಿಸ್ತೀವಿ, ಹೌದು ಅಂತ ಹೇಳಿ. ಮಾತೃದೋಷ ಬರೋದಿಲ್ವಾ? ಅದು ಕೂಡ ಬರುತ್ತೆ. ಚಂದ್ರನ ಒಂದು ಪ್ಲೇಸ್ಮೆಂಟ್ನ ನೋಡಿ ಮಾತೃದೋಷವನ್ನು ನಾವು ಪರಿಗಣಿಸ್ತೀವಿ. ಬಟ್ ಬನ್ನಿ, ಫಸ್ಟ್ ಇವತ್ತು ನಾವು ಪಿತೃದೋಷದ ಬಗ್ಗೆ ತಿಳ್ಕೊಳ್ಳೋಣ. ಮುಂದಿನ ದೋಷಗಳು ಅಥವಾ ಆ ಒಂದು ಯೋಗಗಳು ಅಂತಲೂ ಸಹ ಇದನ್ನು ಪರಿಗಣಿಸ್ಬೋದು. ಯಾಕೆ ಹಿಂದಿನ ಕರ್ಮಗಳು ನಿಮಗೆ ಬಂದಿರುತ್ತೆ, ನಿಮ್ಮ ಜಾತಕದಲ್ಲಿ ಅದು ಹೇಗೆ ಬಂದಿರುತ್ತೆ? ನಾನು ಇರೋ ಲೈಫಲ್ಲಿ ನಮ್ಮ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಅಮ್ಮನೂ ಸಹ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಅಪ್ಪನೂ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಯಾವುದೇ ರೀತಿಯಲ್ಲೂ ನಾನು ಅವ್ರಿಗೆ ಮನಸ್ಸಿಗೆ ನೋವು ಕೊಟ್ಟಿಲ್ಲ. ಆದರೂ ಸಹ ನನ್ನ ಜಾತಕದಲ್ಲಿ ಯಾಕೆ ಪಿತೃದೋಷ ಅನ್ನುವಂಥದ್ದು ಬಂದಿದೆ? ನಿಮ್ಮ ಹಿಂದಿನ ಕರ್ಮಗಳು ಪಿತೃದೋಷವನ್ನು ಪರಿಗಣಿಸುವಂಥದ್ದು ನಿಮ್ಮ ಪಾಸ್ಟ್ ಲೈಫ್. ಹಾಗಾಗಿನೇ ನಾವು ಎಷ್ಟೋ ಜನಗಳಿಗೆ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿನಲ್ಲಿ ಈ ಒಂದು ವಿಚಾರದಲ್ಲಿ ತಿಳಿಸ್ಕೊಡ್ತಿರ್ತೀವಿ. ತುಂಬ ಜನ ಸ್ಟ್ರಗಲ್ ಆಗ್ತಿರ್ತಾರೆ ಲೈಫಲ್ಲಿ, ಹೇಗೆ ನನ್ನ ಮೇಲೆ ಬರಬೇಕು, ಸಕ್ಸಸ್ ಸಿಗ್ತಾ ಇರೋದಿಲ್ಲ, ಏನೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ಸಕ್ಸಸ್ ಅನ್ನೋದೇ ಇಲ್ಲ. ಹೆಸರಿದೆ, ಫೇ ನೇಮ್ ಇದೆ, ಫೇಮ್ ಇದೆ, ಓಕೆ ಏನೋ ಇದೆ, ಬಟ್ ಸಕ್ಸಸ್ ಆಗಲ್ಲ. ಒಳ್ಳೆ ಬಿಸ್ನೆಸ್ಸು ಬಟ್ ಸಕ್ಸಸ್ ಆಗ್ತಿರಲ್ಲ. ಬಟ್ ಎಷ್ಟೋ ಜನಕ್ಕೆ ಯಾಕೆ ಆ ಥರ ಆಗುತ್ತೆ? ನಿಮ್ಮ ಪಾಸ್ಟ್ ಲೈಫ್ನ ನೀವು ರಿಗ್ರೆಟ್ ಮಾಡ್ಕೊಳ್ತಿರ್ತೀರ, ಅಂದರೆ ಆ ರಿಗ್ರೆಷನ್ನು ನಿಮ್ಮ ಲೈಫಲ್ಲಿ ಎಂಟರ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಲೈಫಲ್ಲಿ ನಿಮಗೆ ಸಕ್ಸಸ್ ಆಗೋದಕ್ಕೆ ಸಿಗ್ತಿರೋದಿಲ್ಲ. ಸರಳ ಪರಿಹಾರ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ, ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಅಂತ ಹೇಳಿ. ಹೌದು, ನಾನು ಸಹ past life past life regression therapist ಆಗಿರೋದ್ರಿಂದ ನೀವು ನನ್ನಲ್ಲೂ ಸಹ ಇದನ್ನು ಕನ್ಸಲ್ಟ್ ಮಾಡ್ಕೊಳ್ಬೋದು, ಅಥವಾ ನೀವು ಯಾರಾದರೂ ಬೇರೆಯವ್ರು ನಿಮ್ಗೆ ಗೊತ್ತಿದ್ದವ್ರಲ್ಲಿ ಅವ್ರ ಹತ್ರನೂ ಸಹ ಈ ಥೆರಪಿನ ತೊಗೊಳ್ಬಹುದು. ಥೆರಪಿಯಿಂದ ನಿಮ್ಮ ಪಾಸ್ಟ್ ಲೈಫ್ ಪಿತೃದೋಷ, ಮಾತೃದೋಷ, ಸ್ತ್ರೀ ದೋಷ ಯಾವುದೇ ರೀತಿ ನಿಮ್ಮ ಹಿಂದಿನ ಜನ್ಮದಿಂದ ಬಂದಿರುವಂತಹ ದೋಷ ಯೋಗಗಳನ್ನ ಸಹ ನೀವು ಈ ಒಂದು ನೆಗೆಟಿವ್ ಯೋಗಗಳಿತ್ತು ಅಂದರೆ ಖಂಡಿತ ನೀವು ಅದನ್ನು ಪರಿಹಾರ ಮಾಡ್ಕೊಳ್ಬಹುದು. ಸೆಕೆಂಡ್, ನಾನು ಈಸಿಯಾಗಿ ಸರಳವಾಗಿ ಪರಿಹಾರ ತಿಳಿಸ್ತೀನಿ. ತುಂಬ ಜನ ಇನ್ ಇನ್ನೊಂದು ಕೇಸಲ್ಲಿ ಏನಾಗುತ್ತೆ, ಹೆಣ್ಣು ಮಕ್ಕಳೇ ಹುಟ್ಟಿರ್ತಾರೆ, ಗಂಡು ಮಕ್ಳು ಇರೋದಿಲ್ಲ. ಗಂಡು ಮಕ್ಕಳೇ ಕೊಳ್ಳಿ ಇಡಬೇಕು, ಆವಾಗಲೇ ಸತ್ತವರ ಶಾ ಆತ್ಮಕ್ಕೆ ಶಾಂತಿ ಸಿಗುವಂಥದ್ದು, ಮುಕ್ತಿ ಸಿಗುವಂಥದ್ದು. ಇಲ್ಲ ಅಂತಂದರೆ ಅವರು ಅಲ್ಲೇ ಆತ್ಮವಾಗಿ ಅಲಿತಾ ಇರ್ತಾರೆ. ಇವೆಲ್ಲ ನೀವು ಕೇಳಿರ್ತೀರ, ಕೆಲವರೆಲ್ಲ ತಿಳಿಸ್ಕೊಡ್ತಾ ಇರ್ತಾರೆ, ಹೆಣ್ಣು ಮಕ್ಕಳೇ ಇರೋದ್ರಿಂದ ಅವರಿಗೆ ಮುಕ್ತಿ ಸಿಕ್ಕಿರೋದಿಲ್ಲ ಅಂತ ಹೇಳಿ ಮತ್ತೆ ಯಾರನ್ನೋ ಕರ್ಕೊಂಡು ಬಂದು ಅವ್ರನ್ನ ಒಂದು ಮಗನ ರೀತಿಯಲ್ಲಿ ತಗೊಂಡು ಆ ಒಂದು ಪ್ರಕ್ರಿಯೆ ಮಾಡ್ತಾರೆ. ಬಟ್ ಕೆಲವು ಹೆಣ್ಣು ಮಕ್ಕಳೇ ಮಾಡಿರ್ತಾರೆ. ಸೊ ಆ ರೀತಿ ಕೆಲವು ದೋಷಗಳಿರುತ್ತೆ. ಅಥವಾ ಮನೆಯಲ್ಲಿ ಯಾರು ಗಂಡು ಮಕ್ಕಳು ಈ ಒಂದು ಪಿತೃಪಕ್ಷದ ದಿನಗಳಲ್ಲಿ ಪಿತೃ ಶ್ರಾದ್ದ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಹೆಣ್ಣು ಮಕ್ಕಳೇ ಇದ್ದೀವಿ ಮ್ಯಾಮ್, ನಾವು ಹೇಗೆ ಮಾಡಬೇಕು? ಅದಕ್ಕೂ ಸಹ ನಾನು ಇವತ್ತು ಸರಳವಾಗಿರೋಂಥ ಪರಿಹಾರ ತಿಳಿಸ್ಕೊಡ್ತೀನಿ. ಸಿ ಎಲ್ಲರ ಮನೆಗಳಲ್ಲೂ ಎಲ್ಲ ರೀತಿಯಲ್ಲೂ ಶ್ರಾದ್ದಗಳು, ಪಿತೃ ಪಿತೃ ಕಾರ್ಯಗಳು ನಡೆಯುತ್ತೆ, ನಡೆಸ್ತಾರೆ, ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಎಷ್ಟೋ ಜನ ಇದನ್ನು ಮೂಢನಂಬಿಕೆ ಇರುತ್ತೆ, ಇದು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಅನ್ನೋ ರೀತಿಯಲ್ಲಿ ಇರುತ್ತೆ. ಬಟ್ ಅದು ನಿಮಗೆ ಬ್ಯಾಕ್ಲಾಗ್ ಆಗ್ತಾ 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 ಒಂದಲ್ಲ ಒಂದಿನ ಅದೇನಾಗುತ್ತೆ, ನಿಮಗೆ ಬರ್ಡನ್ ಆಗಿ ಕ್ರಿಯೇಟ್ ಆಗುತ್ತೆ. ಪ್ರತಿ ವರ್ಷ ಎಲ್ಲ ದೇವತೆಗಳಿಗೂ ನೀವು ಹೇಗೆ ಆಹ್ವಾನ ಮಾಡ್ತೀರಾ, ಎಲ್ಲ ದೇವರನ್ನ ನೀವು ಹೇಗೆ ಪೂಜೆ ಮಾಡ್ತೀರಾ, ಇಟ್ಸ್ ಹಿಂದೂ ಧರ್ಮದ ಪ್ರಕಾರ, ನಮ್ಮ ಸನಾತನ ಧರ್ಮದ ಪ್ರಕಾರ ನಾವು ಇದನ್ನೂ ಸಹ ಫಾಲೋ ಮಾಡಲೇಬೇಕು. ನಮ್ಮಿಂದ ಅಗಲಿ ಹೋಗಿರೋಂತಹ ಅಂಥವ್ರನ್ನೂ ಸಹ ನಾವು ಪಿತೃಗಳು ಅಂತಲೇ ಹೇಳ್ತೀವಿ. ಕಣ್ಮುಂದೆ ಕಾಣೋರೇ ಮಾತಾ ಪಿತೃಗಳಂತಾನೂ ಆಗಿದ್ರು ಸಹ ಈ ಪಿತೃ ಪಕ್ಷದಲ್ಲಿ ನಾವು ವಿಶೇಷವಾಗಿ ನಮ್ಮನ್ನು ಅಗಲಿ ಹೋಗಿರೋಂಥವ್ರು, ನಿಮಗೆ ಕೆಲವ್ರು ಗೊತ್ತಿರಬಹುದು, ಗೊತ್ತಿಲ್ಲದೆ ಇರ್ಬೋದು, ಈವನ್ ಫ್ರೆಂಡ್ಸ್ ಯಾರು ಬೇಕಾದರೂ ಅಗಲಿ ಹೋಗಿರ್ಬೋದು, ಅವರು ಕೂಡ ಪಿತೃ ದೇವತೆಗಳಿಗೆ ಸಮ ಆಗ್ತಾರೆ. ಸಂತರಿಗೆ ಯಾವ ರೀತಿ ಒಂದು ಸಂತರ್ಪಣೆ ಮಾಡಬಹುದು, ಮೂರು ಪರಿಹಾರಗಳನ್ನ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ನಿಮಗೆ ಯಾವ್ದು ಈಸಿ ಆಗುತ್ತೆ, ಯಾವುದು ಸರಿ ಅನ್ಸುತ್ತೆ, ಅಥವಾ ನನಗೆ ಮಾಡಲಿಕ್ಕೆ ಯಾವ್ದು ಅನುಕೂಲ ಆಗುತ್ತೆ, ನೀವು ಅದನ್ನು ಮಾಡಬಹುದು. ಒಂದು ವಿಶೇಷವಾಗಿ ನಾನು ತಿಳಿಸಿದ್ದೀನಿ ಆಲ್ರೆಡಿ ಬೇರೆ ಕಾರ್ಯಕ್ರಮದಲ್ಲೂ ನಿಮ್ಗೆ ನಿಮಗೆ ನಾನು ಇದನ್ನು ಹೇಳಿರ್ತೀನಿ. ಬಟ್ ಇದರಿಂದ ಏನಾಗುತ್ತೆ, ಅಕಸ್ಮಾತ್ ಆ ಪಿತೃಗಳು ಆ ಒಂದು ನಿಮ್ಮ ಮನೆಯ ಸುತ್ತ ಇರುವಂಥದ್ದು ಆ ರೀತಿ ನಿಮಗೆ ಭಾಸವಾಗ್ತಿದ್ದಲ್ಲಿ, ನಾನು ಇವಾಗ ತೋರಿಸ್ತಾರಂತಹ ಈ ಕರ್ಪೂರದ, ನಾನು ನಿಮಗೆ ಕರ್ಪೂರ ಕಂಪ್ಲೀಟ್ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವುದೇ ಫಾರ್ಮ್ ಆಫ್ ಕರ್ಪೂರ ತೊಗೊಂಡ್ರೂ ಪರವಾಗಿಲ್ಲ, ಬಟ್ ಒರಿಜಿನಲ್ ಕರ್ಪೂರ ತೊಗೊಳ್ಳಿ. ತುಂಬ ಈ ಕೆಮಿಕಲ್ ಮಿಕ್ಸ್ಡ್ ಆಗಿರುವಂಥದ್ದು ಅಂಥವೆಲ್ಲ ಹಾಕಕ್ಕೆ ಹೋಗಬೇಡಿ ಇದಕ್ಕೆ, ಮತ್ತು ಅದು ಫೈರ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಕರ್ಪೂರ ಒರಿಜಿನಲ್ ಫಾರ್ಮ್ ಆಫ್ ಕರ್ಪೂರ ಇದ್ದಷ್ಟು ತುಂಬ ಒಳ್ಳೆಯದು. ಇದು ಡಿಫ್ಯೂಸರ್ ಸಿಗುತ್ತೆ ನಿಮಗೆ, ಅಂಗಡಿಗಳಲ್ಲೂ ಸಿಗುತ್ತೆ. ಈವನ್ ನೀವು ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡ್ಬೋದು, ನಮ್ಮ ಸ್ಟಾಫ್ ಸಹ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ತೊಗೊಳ್ಬೋದು ಅಂತ ಹೇಳಿ. ಇದು ಒಂದು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ, ಅದರಲ್ಲೂ ವಿಶೇಷವಾಗಿ ಫಿಫ್ಟೀನ್ ಡೇಸ್ ನೀವು ಹಚ್ಚಿದ್ರು ತುಂಬ ಒಳ್ಳೆಯದು ಪಿತೃಪಕ್ಷ ದಿನಗಳು. ಇಲ್ಲ ಮ್ಯಾಮ್, ಪಿತೃಪಕ್ಷ ದಿನಗಳೆಲ್ಲ ಮುಗಿದೋಗಿದೆ, ನಾನು ಯಾವಾಗೂ ತುಂಬ ದಿನ ಆದಮೇಲೆ ನೋಡಿದೆ ಪ್ರೋಗ್ರಾಮ್ ಇದು, ಆದರೂ ಪರವಾಗಿಲ್ಲ, ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮನೆಯಲ್ಲಿ ಒಂದು ten ten minutes fifteen minutes ಸಂಜೆ ಸಮಯದಲ್ಲಿ ಇದನ್ನು ಹಚ್ಬೋದು. It's just a socket ಥರ ಇರುತ್ತೆ. ನೀವು ಈಗ ಮೊಬೈಲ್ ಚಾರ್ಜರ್ ಎಲ್ಲ ಹೇಗೆ ಪ್ಲಗ್ ಮಾಡ್ತೀರಾ ಆ ರೀತಿ ಪ್ಲಗ್ ಮಾಡೋವಂಥದ್ದಷ್ಟೇ. ಪ್ಲಗ್ ಮಾಡಿದ್ಮೇಲೆ ಏನಾಗುತ್ತೆ, ಇದು ಸ್ವಲ್ಪ ಬರ್ನ್ ಬರ್ನ್ ಆಗುತ್ತೆ, ನಿಮಗೆ ಆರೋಮಾ ಕ್ರಿಯೇಟ್ ಆಗುತ್ತೆ, ಫ್ರೇಗ್ರೆನ್ಸ್ ಕ್ರಿಯೇಟ್ ಆಗುತ್ತೆ. ಅದು ಮನೆ ಸುತ್ತ ನಿಮ್ಮ ಸುತ್ತಲೂ ಸಹ ಅದೊಂದು ರೀತಿಯಲ್ಲಿ ಪ್ರೊಟೆಕ್ಟೆಡ್ ಲೇಯರ್ ಥರ ನಿಮಗೆ ಕ್ರಿಯೇಟ್ ಆಗುತ್ತೆ. ಇದನ್ನು ಪ್ರತಿನಿತ್ಯ ನೀವು ಮನೇಲಿ ಹಚ್ತಾ ಬರುವಂಥದ್ದು. ಇದರಿಂದ ಸಹ ಮನೇಲಿರುವಂತಹ ನೆಗೆಟಿವ್ ವೈಬ್ರೇಷನ್ಸು, ಒಂದು ಪಿತೃಗಳ ಒಂದು ನಂಗೆ ಯಾರೋ ನಮ್ಮ ಹಿರಿಯರು ಹೋಗಿರೋರು ನಮ್ಮ ಮನೇಲೇ ಇದ್ದಾರೆ ಅಂತ ನನಗೆ ಅನ್ನಿಸ್ತಿದೆ, ಏನೋ ಒಂಥರ ನೆಗೆಟಿವ್ ವೈಬ್ರೇಷನ್ಸ್ ಅನಿಸ್ತಿದೆ, ನೆಗೆಟಿವ್ ಫೀಲ್ ಆಗ್ತಿದೆ, ಮಹಾ ಇದನ್ನು ನೀವು ಮಾಡಬಹುದು. ಆ ಆರೋಮಾಯಿಂದ ನಿಮಗೆ ಆ ಒಂದು ಥಿಂಗ್ಸ್ ದೂರ ಆಗುತ್ತೆ, ಒಳ್ಳೆ ಪಾಸಿಟಿವಿಟಿ ಮನೇಲಿ ಕ್ರಿಯೇಟ್ ಆಗುತ್ತೆ. ಎರಡನೇ ಪರಿಹಾರ, ಶನೈಶ್ಚರಕ್ಕೆ ಸಂಬಂಧಪಟ್ಟಿರುವಂತಹ ಮಾಲೆ ಸಿಗುತ್ತೆ ನಿಮಗೆ, ಈ ರೀತಿ ಬ್ಲ್ಯಾಕ್ ಕಲರ್ ಬೀಡ್ಸ್ ಆಗಿರುವಂಥದ್ದು. ನನ್ನ ಒಂದು ಅನಿಸಿಕೆ ಅಂದರೆ, ಈಗ ಹೆಣ್ಮಕ್ಳು ಇರ್ತಾರೆ, ಸಿಂಗಲ್ ಇರ್ತಾರೆ, ಅವರು ಯಾವ ರೀತಿ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಬೋದು, ಅವರ ಜಾತಕಗಳಲ್ಲೂ ಸಹ ಪಿತೃದೋಷದ ಒಂದು ಛಾಯೆ ಕಾಣಿಸ್ತಿರುತ್ತೆ, ಅಥವಾ ಯಾರಾದರೂ ನಿಮ್ಗೆ ಸಜೆಸ್ಟ್ ಮಾಡಿರ್ತಾರೆ ನಿಮ್ಮ ಜಾತಕನ ನೋಡಿ, ಅಂಥವರು ಬೆಸ್ಟು. ಬಟ್ ಅಗೇನ್ ನಾನು ನಿಮಗೆ ತಿಳಿಸ್ದಂಗೆ ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೆ ಈ ಮೂರು ಪರಿಹಾರಗಳಲ್ಲಿ ನೀವು ಅದನ್ನು ಖಂಡಿತ ಮಾಡಬಹುದು. ಇದು ಬಂದು ಬ್ಲ್ಯಾಕ್ ಕಲರ್ ಥ್ರೆಡ್, ಅಂದರೆ ಲಾವಾ ಮಾಲೆ, ನೂರ ಎಂಟು ಜಪಗಳು ಸಿಗುವಂಥದ್ದಿದೆ. ಕೆಲವು ಸಲ ನಿಮ್ಗೆ ಐವತ್ನಾಲ್ಕು ಸಹ ಸಿಗುತ್ತೆ. ನೀವು ಕಾಣ್ತಿರೋ ನಂಬರ್ಸ್ಗೆ ತಿಳಿಸ್ಕೊಟ್ರೆ ಅವ್ರು ಯಾವ ರೀತಿ ನಿಮಗೆ ಕಳಿಸ್ಕೊಡ್ಬೋದು, ಏನು ಅಂದ್ರೆ ಪ್ರೈಸು ಅಥವಾ ಹೇಗೆ ಅದೆಲ್ಲ ನಿಮಗೆ ಡೀಟೇಲ್ಸ್ ಅವ್ರು ತಿಳಿಸ್ಕೊಡ್ತಾರೆ. ಮಂತ್ರನ ಫಸ್ಟ್ ನೋಟ್ ಮಾಡ್ಕೊಳ್ಳಿ, ಮೇನ್ ಅದು ಇಂಪಾರ್ಟೆಂಟು. ಓಂ ಸರ್ವಪಿತೃದೇವಾಯ ನಮಃ, ಓಂ ಸರ್ವಪಿತೃದೇವಾಯ ನಮಃ. ಸಿಂಪಲ್ ಮಂತ್ರ. ಒಂದು ಸಲ ಮಂತ್ರನ ಹೇಳ್ತೀರಾ, ನೀವು ಒಂದು ಬೀಡನ್ನ ಮೂವ್ ಮಾಡ್ತೀರಾ. ಯಾರಿಗೆ ಮಾಡಬೇಕು ಮ್ಯಾಮ್ ಇವಾಗ ಇದು? ನಮ್ಮ ತಂದೆಗೆ ಮಾಡಬೇಕಾ, ನಮ್ಮ ತಾಯಿ ನೆನ್ಸ್ಕೊಂಡು ಮಾಡಬೇಕಾ? ನಿಮ್ಮನ್ನು ಅಗಲಿದವರು ಯಾರು ಬೇಕಾದರೂ ಕೂಡ ಆಗಿರ್ಬೋದು. ಎಷ್ಟೋ ಸಲ ನೀವು ಇಷ್ಟಪಡುವಂಥ ವ್ಯಕ್ತಿನೂ ಕೂಡ ನಿಮ್ಮಿಂದ ಅಗಲಿರಬಹುದು, ಬಟ್ ನಿಮಗೆ ಅವರ ಒಂದು ಮೋಕ್ಷ ಸಿಕ್ಕಿಲ್ಲ, ಅವರಿಗೆ ಮೋಕ್ಷ ಸಮಸ್ಯೆ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಿರುತ್ತೆ. ಸಿ, ಅವ್ರ ಫ್ಯಾಮಿಲಿನೂ ಇರಬಹುದು, ಫ್ಯಾಮಿಲಿ ಇಲ್ಲದೇನೂ ಇರಬಹುದು, ನೀವು ಅಂಥವ್ರು ಕೂಡ ಸಹ ಮಾಡ್ಬೋದು. ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡಿರೋರು ಇರ್ತಾರೆ. ನಮ್ಮ ನಾನು ಇಷ್ಟಪಟ್ಟಿದ್ದು ಹುಡುಗನ ಮ್ಯಾಮ್, ಬಟ್ ನನಗನ್ಸುತ್ತೆ ಆ ಹುಡುಗನಿಗೆ ಮೋಕ್ಷ ಸಿಕ್ಕಲಿಲ್ಲ, ಹುಡುಗಿನೂ ಆಗಿರ್ಬೋದು, ಅವ್ರಿಗೆ ಮೋಕ್ಷ ಸಿಕ್ಕಿಲ್ಲ, ಅವ್ರು ನಮ್ಮ ಹತ್ರ ಸುತ್ತಾ ಇದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಅಥವಾ ಅಣ್ಣ ತಮ್ಮ ಈ ರೀತಿ ಯಾರು ಬೇಕಾದ್ರೂ ನಿಮಗೆ ಅಗಲಿರುವಂಥವ್ರು ಆಗಿರ್ತಾರೆ, ಬಟ್ ನಿಮ್ಗೆ ಅನ್ನಿಸ್ತಿರುತ್ತೆ ಅವರಿಗೆ ಮೋಕ್ಷ ಸಿಕ್ಕಿರಲ್ಲ ಅಂತ ಸಂದರ್ಭದಲ್ಲೂ ಸಹ ನೀವು ಈ ಒಂದು ಪರಿಹಾರ, ನಾನು ಹೇಳಿರೋ ಮೂರು ಪರಿಹಾರದಲ್ಲಿ ಯಾವುದನ್ನು ಸಹ ನೀವು ಅದನ್ನು ಖಂಡಿತ ಮಾಡಬಹುದು. ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಫ್ಯಾಮಿಲಿನೇ ಆಗಬೇಕು ಅಂತಿಲ್ಲ, ನಿಮ್ಮಿಂದ ದೂರ ಆಗಿರೋಂಥವ್ರು, ನಿಮಗೆ ಅನ್ನಿಸ್ತಿದ್ದು ಮೋಕ್ಷ ಸಿಕ್ಕಿಲ್ಲ ಅನ್ನೋರು ಕೂಡ ಈ ಪಿತೃಪಕ್ಷ ದಿನಗಳಲ್ಲಿ ಈ ಒಂದು ಪರಿಹಾರನ ಸಹ ಖಂಡಿತ ಮಾಡಬಹುದು. ಮಿಸ್ ಆಗೋಯ್ತು ಮ್ಯಾಮ್, ನಾನು ನೋಡಿಲ್ಲ, ನಾನು ತುಂಬ ದಿನ ಆಗೋಯ್ತು, ಈ ಮ ಈ ಪ್ರೋಗ್ರಾಮ್ ನಂಗೆ ಸಿಕ್ಕಲಿಲ್ಲ ಆನ್ ಟೈಮ್, ಖಂಡಿತ ಅಲ್ಲಿಂದನೂ ಕೂಡ ಅಮಾವಾಸ್ಯೆ ಹುಣ್ಣಿಮೆ ದಿನನೂ ಸಹ ಇದನ್ನು ನೀವು ಸ್ಟಾರ್ಟ್ ಮಾಡಲಿಕ್ಕೆ ಖಂಡಿತ ಒಳ್ಳೆಯ ಸಂದರ್ಭ. ಮೂರನೇ ಮೇನ್ ಪರಿಹಾರ, ಅಕಸ್ಮಾತ್ ನಿಮಗೆ ಗೊತ್ತಿದೆ ನಿಮಗೆ ನಿಮ್ಮಿಂದ ಅಗಲಿದಂಥವ್ರು ಪಾಡ್ಯದ ದಿನ ಸತ್ತಿದ್ರು, ಅಥವಾ ನಿಮ್ಮಿಂದ ಅಗಲಿದ್ರು, ಅಥವಾ ತೃತೀಯ ಪಂಚಮಿ, ಈ ರೀತಿ ನಿಮಗೆ ಆ ಡೇ ಗೊತ್ತು, ಎಕ್ಸಾಕ್ಟ್ ಡೇ ಗೊತ್ತಿದೆ ಅಂತ ತಗೊಳ್ಳೋಣ ಅಂತ ಎಕ್ಸಾಂಪಲಲ್ಲಿ ನಾನು ತಿಳಿಸ್ತಾ ಇರೋದು. ಅಕಸ್ಮಾತ್ ಡೇ ಗೊತ್ತಿಲ್ಲ ಮ್ಯಾಮ್, ಅಮಾವಾಸ್ಯೆ ದಿನ ಮಾಡಬಹುದು ಈ ಪರಿಹಾರ. ನನಗೆ ಡೇ ಗೊತ್ತು ಎಕ್ಸಾಕ್ಟಾಗಿ ಯಾವ ಡೇ, ಈ ಹದಿನೈದು ದಿನಗಳಲ್ಲಿ ಯಾವ ದಿನ ಅವ್ರು ಸತ್ತಿದ್ರು ಅಂತ ನನ್ನ ನನಗೆ ಗೊತ್ತಿದೆ ಅನ್ನೋ ಅನ್ನೋಂಥದ್ದಿದ್ದು, ಆ ಪ್ರತ್ಯೇಕ ವ್ಯಕ್ತಿಗೆ ನೀವೊಂದು ಪರಿಹಾರ ಮಾಡಬೇಕು ಅನ್ನಂಗಿದ್ರೆ ನೀವು ವಿಶೇಷವಾಗಿ ದಕ್ಷಿಣದ ದಿಕ್ಕಲ್ಲಿ ಒಂದು ಮಣ್ಣಿನ ಹಣತೆಯನ್ನು ನೀವು ಹಚ್ಚಬೇಕು. ಮಣ್ಣಿನ ಹಣತೆಗೆ ವಿಶೇಷ ಮೂರು ಮಿಕ್ಸ್ಚರ್ ಆಗಿರುವಂತಹ ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ. ನಿಮಗೆ ಈಗೆಲ್ಲ ತುಂಬ ಮಾರ್ಕೆಟಲ್ಲಿ ಸಿಗುವಂಥದ್ದಿರುತ್ತೆ.
ಗೊತ್ತಿಲ್ಲ ಯಾವ ರೀತಿ ತಗೊಳ್ಳೋದು, ನಿಮ್ಮಲ್ಲೇ ಇದ್ದಲ್ಲಿ ಎಣ್ಣೆನ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಾಡಿಕೊಂಡು ಕೂಡ ನೀವು ಅದನ್ನು ಬಳಸಬಹುದು. ಇಲ್ಲ ಅಂಗಡಿಗಳಲ್ಲಿ ಸಿಗುವಂತಹ ಮಿಕ್ಸ್ಚರ್ ಆಗಿರುವಂತಹ ಎಣ್ಣೆನೂ ಸಹ ನೀವು ಬಳಸಬಹುದು. ಮಣ್ಣಿನ ಹಣತೆ ಮಾಡಬೇಕು. ಸಂಜೆಯ ಸಮಯದಲ್ಲಿ ಒಂದು ಐದೂವರೆಯಿಂದ ಆರು ಗಂಟೆಗೆ ನೀವು ರೆಡಿ ಮಾಡಬೇಕು. ಎಂಟೂವರೆ ಒಂಬತ್ತು ಗಂಟೆವರೆಗೂ ಅದು ಉರಿಲಿ. ದಕ್ಷಿಣದ ಭಾಗ, ನಿಮ್ಮ ಮನೆಯ ಒಂದು ದಕ್ಷಿಣದ ಭಾಗ ಕೆಳಗಡೆ ಒಂದು ಪ್ಲೇಟ್ ಇಡಿ. ನಾರ್ಮಲ್ ಯಾವುದಾದ್ರೂ ಕಾಪರ್ ಪ್ಲೇಟು ಅಥವಾ ಮಣ್ಣಿನ ಪ್ಲೇಟು, ಎನಿಥಿಂಗ್ is fine. ಏನಾದರೂ ಹಾಕಬೇಕಾ? ಏನು ಬೇಡ, ಖಾಲಿನೇ ಇರಲಿ. ಹಣತೆಯ ಒಂದು ಇದನ್ನು ನೀವು ಪ್ಲೇಸ್ ಮಾಡಬೇಕು ಆ ಪರ್ಟಿಕ್ಯುಲರ್ ಡೇ. ಅಕಸ್ಮಾತ್ ಗೊತ್ತಿಲ್ಲ ನನಗೆ ಯಾವ ಡೇ, ಯಾವ ಒಂದು ಡೇನಲ್ಲಿ ಅಂದರೆ ಯಾವ ಒಂದು ದಿನದಲ್ಲಿ ಯಾವ ತಿಥಿಯಲ್ಲಿ ಅವರು ಸಾವನ್ನಪ್ಪಿದ್ರು ಅಥವಾ ಯಾವ ತಿಥಿಯಲ್ಲಿ ನಿಮ್ಮಿಂದ ಅಗಲಿದ್ರು ನನಗೆ ಗೊತ್ತಿಲ್ಲ ಮ್ಯಾಮ್ ಎಕ್ಸಾಕ್ಟಾಗಿ, ಮಹಾಲಯ ಅಮಾವಾಸ್ಯೆ ದಿನ ಮಾಡಬಹುದು. ಓಕೆ ಅಲ್ವಾ? ಸೊ ಇದರಲ್ಲಿ ನಿಮ್ಗೆ ಯಾವುದು ಈಸಿ ಅನಿಸುತ್ತೆ, ಯಾವ ಒಂದು ಪರಿಹಾರನ ನಾನು ಮಾಡಬಹುದು ಅಂತ ನಿಮ್ಗೆ ಅನಿಸುತ್ತೆ, ಖಂಡಿತ ಮಾಡ್ಬೋದು. It is not necessary family ಮೆಂಬರ್ಸೇ ಮಾಡಬೇಕು ಅಂತಿಲ್ಲ. ಸಿ ಎಷ್ಟೋ ಜನ ಇದೆ ನನ್ನ ಕನ್ಸಲ್ಟೇಷನ್ ತೊಗೊಂಡಿರೋ ತುಂಬ ಜನ ಹೇಳ್ತಿರ್ತಾರೆ, ಮ್ಯಾಮ್ ನನ್ನ ತಮ್ಮ ಇದ್ದ ಮ್ಯಾಮ್, ಬಟ್ ಅವನು ಇದಾಗ್ಬಿಟ್ಟ, ನನ್ನಿಂದ ಆಗಲಿ ದೂರ ಆಗ್ಬಿಟ್ಟ, ಬಟ್ ನನಗನ್ಸುತ್ತೆ ಆತನಿಗೆ ಇನ್ನೂ ಮೋಕ್ಷ ಸಿಕ್ಕಿಲ್ಲ, ನಾನು ಏನು ಮಾಡಬೇಕು? ಈ ಒಂದು ಪರಿಹಾರಗಳನ್ನು ಖಂಡಿತ ಮಾಡಬಹುದು. ಯಾರೋ ನೀವು ಕಮೆಂಟಲ್ಲಿ ಕೇಳಿದ್ರಿ, ಹಾಗಾಗಿ ನಾನು ವಿಶೇಷವಾಗಿ ಈ ಒಂದು ಸರಳ ಪರಿಹಾರ ನಿಮಗೋಸ್ಕರ ತಂದಿರುವಂಥದ್ದು. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಜೊತೆಗೆ ನಿಮ್ಗೇನೋ ಡೌಟ್ಸ್ ಇತ್ತು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಖಂಡಿತ ನಮ್ಮ ಸ್ಟಾಫ್ ನಿಮಗೆ ಸಾಧ್ಯ ಆದಾಗ ಆನ್ಸರ್ ಮಾಡ್ತಾರೆ. ಇಲ್ಲ ಮ್ಯಾಮ್ ನನ್ನ ಕನ್ಸಲ್ಟೇಷನ್ ಮೂಲಕ ಮಾಡ್ಬೋದು, ನಿಮಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫ್ ನೀವು ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತೆಲ್ಲ ಹೇಳಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.